ಭಾರತದ ಮಹತ್ವಾಕಾಂಕ್ಷೆಯ ಮೊದಲ ಮಾನವ ಸಹಿತ ಗಗನಯಾತ್ರೆಯಾದ ಗಗನಯಾನಕ್ಕೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಸಕಲ ಸಿದ್ಧತೆಯನ್ನು ಕೈಗೊಳ್ತಾ ಇದೆ. ಇದರ ಬೆನ್ನಲ್ಲೇ ಪ್ರಧಾನಿ Narendra Modi ಅವರು ಮಾನವ ಸಹಿತ GaganaYaan ಕೈಗೊಳ್ಳುವಂತಹ ಗಗನಯಾತ್ರಿಗಳ ಹೆಸರುಗಳನ್ನು ಘೋಷಿಸಿದ್ದಾರೆ. ಇದರೊಂದಿಗೆ ಮುಂದಿನ ವರ್ಷ ಕೈಗೊಳ್ಳುವಂತಹ ISRO ಮಿಷನ್ಗೆ ಗಗನಯಾತ್ರಿಗಳನ್ನ ಅಂತಿಮಗೊಳಿಸಿದಂತಾಗಿದೆ. ಇನ್ನು ಗಗನಯಾತ್ರಿಗಳು ಯಾರು ಅನ್ನೋದನ್ನ ನೋಡೋದಾದ್ರೆ Prashanth Balakrishnan Nair group captain, Ajit Krishnan group captain, Angad Pratap group captain, Shubhanshu Shukla wing commander. ಈ ನಾಲ್ವರು ಗಗನಯಾತ್ರಿಗಳಿಗೆ ವಿಂಗ್ಗಳನ್ನು ನೀಡಿದಂತಹ Narendra Modi ಅವರು ಎಲ್ಲರೂ ಎದ್ದು ನಿಂತು ಗಗನಯಾತ್ರಿಗಳಿಗೆ ಗೌರವವನ್ನು ಸೂಚಿಸಿ ಅಂತ ಹೇಳಿದ್ರು. ಆಗ ಎಲ್ಲರೂ ಎದ್ದು ನಿಂತು ಗಗನಯಾತ್ರಿಗಳಿಗೆ ಗೌರವವನ್ನು ಸೂಚಿಸಿದ್ರು. ಇದಾದ ಬಳಿಕ ಮಾತನಾಡಿದ ಮೋದಿ, ಭಾರತವು ಈಗ ಎಲ್ಲಾ ಕ್ಷೇತ್ರಗಳಲ್ಲಿ ಐತಿಹಾಸಿಕ ಸಾಧನೆ ಮಾಡ್ತಾ ಇದೆ. ಈಗ ಮಾನವ ಸಹಿತ ಗಗನಯಾನಕ್ಕೆ ISRO ಅಣಿಯಾಗ್ತಾ ಇದೆ. ಈಗ ಸಮಯವು ನಮ್ಮದು, ಕೌಂಟ್ ಡೌನ್ ಕೂಡ ನಮ್ಮದಾಗಿದೆ ಹಾಗೂ ರಾಕೆಟ್ ಕೂಡ ನಮ್ಮದಾಗಿದೆ. ಇದು ನವ ಭಾರತದ ಉದಯದ ಸಂಕೇತ ಅಂತ ತಿಳಿಸಿದ್ರು. ಕೇರಳ ಭೇಟಿಯಲ್ಲಿರುವಂತಹ Narendra Modi ಅವರು ತಿರುವನಂತಪುರದಲ್ಲಿರುವಂತಹ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದಲ್ಲಿ GaganaYaan ಮಿಷನ್ ಪ್ರಗತಿ ಕುರಿತು ಪರಿಶೀಲನೆ ನಡೆಸಿದ್ರು. ಮಿಷನ್ ಕುರಿತು ವಿಜ್ಞಾನಿಗಳಿಂದ ಮಾಹಿತಿಯನ್ನ ಪಡೆದ್ರು. ಇದೇ ವೇಳೆ ಅವರು GaganaYaan ಕೈಗೊಳ್ಳಲಿರುವಂತಹ ಗಗನಯಾತ್ರಿಗಳ ಹೆಸರುಗಳನ್ನ ಪ್ರಕಟಿಸಿದ್ರು. ಇದೇ ವೇಳೆ ಅವರು ಬಾಹ್ಯಾಕಾಶ ಕ್ಷೇತ್ರಗಳಿಗೆ ಸಂಬಂಧಿಸಿದ ಒಂದು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ಯೋಜನೆಗಳಿಗೂ ಚಾಲನೆಯನ್ನ ನೀಡಿದ್ರು. ಕಳೆದ ವರ್ಷ ISRO ಕೈಗೊಂಡ chandrayaan 3 ಮಿಷನ್ ಯಶಸ್ವಿಯಾಗಿರೋದು ಬಾಹ್ಯಾಕಾಶ ವಿಜ್ಞಾನಿಗಳ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ. ಈಗ ಮಾನವ ಸಹಿತ GaganaYaan ಕೈಗೊಳ್ಳುವ ಮೂಲಕ ಬಾಹ್ಯಾಕಾಶದಲ್ಲಿ ಸಂಶೋಧನೆ ನಡೆಸಲು ಮುಂದಾಗಿದ್ದಾರೆ. ಹಾಗೆ ನೋಡಿದ್ರೆ GaganaYaan ಮಿಷನ್ ಕೆಲ ವರ್ಷಗಳ ಹಿಂದೆಯೇ ಕೈಗೊಳ್ಳಬೇಕಾಗಿತ್ತು. ಆದರೆ ಕೊರೋನಾ ಬಿಕ್ಕಟ್ಟು ಸೇರಿ ಹಲವು ಕಾರಣಗಳಿಂದಾಗಿ ಮಿಷನ್ ಕಡೆಗಣನೆಗೆ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ GaganaYaan ಮಿಷನ್ ಉಡಾವಣೆಯಾಗೋದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಇದಕ್ಕಾಗಿ ಕೇಂದ್ರ ಸರ್ಕಾರವು ಮೂರು ಸಾವಿರದ ನಲವತ್ತು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದೆ.
GaganaYaan यात्रियों से परिचित हुआ। ये सिर्फ चार नाम और चार इंसान नहीं है, ये एक सौ चालीस करोड़ एस्पिरेशंस को स्पेस में ले जाने वाली चार शक्तियां हैं।
चालीस वर्ष के बाद कोई भारतीय अंतरिक्ष में जाने वाला है, लेकिन इस बार टाइम भी हमारा है, काउंटडाउन भी हमारा है और रॉकेट भी हमारा है। मुझे खुशी है कि आज इन एस्ट्रोनॉट से मिलने, उनसे बातचीत करने और उन्हें देश के सामने प्रस्तुत करने का सौभाग्य मुझे मिला। मैं इन साथियों को पूरे देश की तरफ से बहुत बहुत बधाई देता हूं, बहुत बहुत शुभकामनाएं देता हूं। साहसिक साथियों के सम्मान में हम सब स्टैंडिंग ओवेशन दे करके तालियों से उनको सम्मानित करें। भारत माता की, भारत माता की, भारत माता की।